ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಅಮ್ಮ ಆಚೆ ಹೋಗ್ತಿದ್ರು, ಆವಾಗಲೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಇದನ್ನು. ಸೊ ಹೂಗಳು ನೋಡಿ, ಇಲ್ಲಿ ಹಳ್ಳಿ ಕಡೆ ನೀವು ನೀರು ಹಾಕಿ ನೀರು ಹಾಕ್ತೇ ಇರಿ ಅಥವಾ ನೀವು ಗಿಡ ಹಾಕಿ ಹಾಕ್ತೇ ಇರಿ, ಹೆಂಗೆ ಬೇಕು ಹಂಗೆ ಉಟ್ಕೊಂಡಿರುತ್ತೆ. ಈ ಪಾಟ್ಗೆಲ್ಲ ಹಾಕಿ ಅಥವಾ ಏನೇ ಮಾಡಿದ್ರೂ ಸಿಟಿ ಕಡೆ, ಸಿಟಿಲಾಗಲಿ ಹಳ್ಳಿಲೇ ಆಗಲಿ ಗಿಡಗಳು ಬರೋಕ್ಕಿದಾಗುತ್ತೆ. ಇಲ್ಲಿ ಯಾರೂ ಹಾಕೇ ಇರಲ್ಲ, ಅದಕ್ಕೆ ನೀರೆಲ್ಲ ಮಳೆ ಬಂದಾಗ ಆಗುತ್ತೆ. ಬಟ್ ಚೆನ್ನಾಗಿದೆ ನೋಡಿ ಇದು. ಈ ಹೂಗೆ ಏನು ಹೇಳ್ತಾರೆ ಅಂದರೆ, ಇದು ಬೆಲ್ ಫ್ಲವರ್ ಅಂತ ಕರೀತಾರೆ, ಗಂಟೆ ಹೂವು ಅಂತಲೂ ಕೂಡ ಹೇಳ್ತಾರೆ. ದೊಡ್ಡದಾಗಿ ಈ ಥರ ಬ್ಲೌಸ್ಗಳೆಲ್ಲ ಅವಾಗ ಸ್ಟಿಚಿಂಗ್ ಆಗ್ತಾಯಿತ್ತು, ಮತ್ತು ಇವಾಗ ಅದೇ ಟ್ರೆಂಡಿಂಗ್ ಆಗಿದೆ. ಸೊ ನೋಡಿ, ಇಲ್ಲೊಂದು ರೆಡ್ ಕಲರ್ ಇದೆ ಮತ್ತು ಇಲ್ಲೊಂದು ಕ್ರೀಮ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ನನಗೆ ಮನೆ ಹತ್ರ ತೊಗೊಂಡೋಗಿ ಹಾಕಬೇಕು ಅಂತ ಅನಿಸ್ತಿದೆ. ಮೇ ಬಿ ಇದು ಹಾಕಿದ್ದಾರೆ, ನೀರೇನೂ ಹಾಕಲ್ಲ ಅಂತ ಅನಿಸುತ್ತೆ. ಅದು ಇದಾಗಿದೆ. ಅಲ್ಲೊಂದು ಸ್ವಲ್ಪ ಮಲ್ಲಿಗೆ ಮೊಗ್ಗಿದ್ದು ಒಂದೆರಡು ಮನೆ ಹತ್ರನೂ ಕೀಳಬೇಕಿತ್ತು. ಸೊ ಹಾಗಾಗಿ ಅದನ್ನು ಕಿತ್ಕೊಂಬಂದೆ. ಇವಳು ನೋಡಿ 5 ಗಂಟೆಗೆ ಎದ್ದು ಕೂತ್ಕೊಂಡು ನಮ್ಮ ಅಪ್ಪಾಜಿ ಜೊತೆ ಆಟ ಆಡ್ತಿರೋದು.
ದೂರಿ ದೂರಿ.
ತಾತ ದೂರಿ ಮಾಡ್ತೈತಾ? ದೂರಿ ದೂರಿ ಮಾಡ್ತೈತಾ ತಾತ? ತಾತ ದೂರಿ ದೂರಿ ಮಾಡ್ತೈತಾ?
ಮಂಗಕ್ಕಲ್ವಾ? ಹಾಂ, ಮಂಕ ಸುಮ್ಮನೆ ಏ ಕಗ್ಗ ಬಿಡ್ತೇನೆ ಕಗ್ಗ.
ಗಗ್ಗಯ್ಯ ಬತ್ತಾನ, ಕರ್ಕೊಯ್ತಾನೆ ಗಗ್ಗಯ್ಯ ಗಗ್ಗಯ್ಯ. ಅವಳು ಹಂಗೆ ಮಂಕ್ಯ ಬಿಟ್ರೆ ಚಿಂತೆ ಹಾಕಿ ಹೋಗು.
ನೋಡಲಿ, ಇವಾಗ ಕಾಸೆಲ್ಲ ಹಾಕಷ್ಟು.
ಅವಳು ಯಾರು ಇಷ್ಟೊತ್ತೆಲ್ಲ ಎದ್ದು ಕೂತ್ಕಾನೋದು 6 ಗಂಟೆ 5:30ಲ್ಲೆಲ್ಲ.
ತಣ್ಣಗಾದ. ಹ್ಞೂ ಹ್ಞೂ.
ಪಾಚಿತ್ಯವ ಮಂಕಳೇನಾ?
ಹಾಂ, ಕೂತ್ಕೋ.
ಇದೊಂದು ಕಲ್ತಾಳೆ ಹೊಸ್ದಾಗಿ.
ಕುಕ್ತಿನ ಮುಷ್ಲಿಗೆ
ಮತ್ತೆ ಅವಳು ಹೊಸ್ದಾಗಿ ಏನೇನು ಕಲಿಬೇಕು ಅದು ಕಲಿತಾಳೆ.
ಏನು?
ಏಯ್ ಏಯ್, ಬೇಕಾವದೆ ಬೇಕಾವದೆ.
ಏ ಅದೇ ಅವತ್ತು ಬಾಂಡ್ ತೋರಿಸಿದ್ನಲ್ಲ, ಅದಕ್ಕೆ ನನ್ನ ಫೋಟೋ ಮತ್ತು ಇದೆಲ್ಲ ಆಗ್ಬೇಕಂತ ಆಯ್ತಂತೆ. ಆಮೇಲೆ ಅದು ಹೋಗಿ ಬಂದಮೇಲೆ ಹೊಸಕೋಟೆಗೆ ಹೋಗಿ ಒಂದು ಸೈನ್ ಹಾಕಿ ಬರ್ಬೇಕಂತೆ.
ಪಾಸ್ಬುಕ್ ಆಗಬೇಕು ಇದ್ರದ್ದು.
ಅಕೌಂಟ್ ಮಾಡಿಸ್ಬೇಕು ಪಾಸ್ಬುಕ್. ಈಗ ಅದಕ್ಕೆ ಹೋಯ್ತಿರೋದು ನೆನ್ನೆ. ಪೋಟ್ ಆಗ್ಬೇಕಂತೆ ನನ್ನವು ಬರೀ ಸಂಘದವ್ ಜೋಡಿ ಪೋಟ್ ಇದ್ದಾವೆ, ಒಂಟಿ ಪೋಟ್ ಇಲ್ಲ.
ಅಲ್ಲಿ ನೋಡು, ಬುರ್ರ ಬತ್ತೈತೆ ಬುರ್ರ. ಹೋಯ್ತಾ ಅಜ್ಜಿ ಜೊತೆ? ಅಜ್ಜಿ ಜೊತೆ ಹೋಯ್ತೀಯಾ? ಹೋಯ್ತಾ ಅಜ್ಜಿ ಜೊತೆ? ಚೀನ ಹೋಯ್ತೀಯಮ್ಮ?
ನಮ್ಮನೇದು ಒಂದ್ಸತಿ ಇವರು
ಹೋಗ್ತೀಯಾ ಅಜ್ಜಿ ಜೊತೆ? ಹೋಯ್ತೀಯಾ?
ಹಂಗೆ ತಂದು ಕೊಡ್ತಾರಾ ಅಂದ್ರೆ ಇಲ್ಲ, ಹಾಕಿಸ್ಬೇಕು ಅವ್ರ ಕೈಲಿ.
ಹೋಯ್ತಾಯ್ತು ನೋಡಲ್ಲ ಅಜ್ಜಿ. ಹೋಯ್ತೀಯಾ? ಹೋಯ್ತೀಯಮ್ಮ? ಆ ಒನ್ ಬಾಕಿ ಅಂತ ಪುರಾಣ ಬಗೀತಿರ್ತಾಳೆ.
ಚಂದ್ರಿಗೂ ಆಗಿತ್ತಂತೆ, ಇನ್ನು ಮತ್ತೆ ಬರಕ್ಲ ಅಂತ ಇದ್ರು, ಕ್ಯಾನ್ಸಲ್ ಆಯ್ತೈತೆ ಅಂತ. ಈಗ ನೋಡಿ ಅವಳಿಗೂ ಹಂಗೆ ತಗ ಅಂದಾಗ.
ಅಲ್ಲ, ಅಲ್ಲಿ ನೋಡಲ್ಲಿ ಅಜ್ಜಿ ಹೋಯ್ತೈತೆ.
ಇಲ್ಲಿ ಹೂವ.
ಅಜ್ಜಿ ಅಜ್ಜಿ ಹೋಯ್ತೈತೆ ನೋಡಲ್ಲಿ. ಅಲ್ಲಿ ಅಲ್ಲಿ ಅಲ್ಲೇ ಅಜ್ಜಿ. ಅಮ್ಮ, ಅಜ್ಜಿ ಹೋಯ್ತೈತೆ. ಅಜ್ಜಿ ಅಲ್ಲೋಯ್ತೈತೆ. ಒಕ್ಕಲ್ ನೀನು. ಅಜ್ಜಿ ಏನು? ಅಜ್ಜಿ ಅನ್ನವ? ಅಜ್ಜಿ ಅನ್ನೇ ಒಕ್ಕಲ್ ನೀನು ಅಜ್ಜಿ ಜೊತೆ. ಹೋತ್ ಬಿಡು ಅಜ್ಜಿ. ಓ ಹೋಗು, ನೀನು ಒಬ್ಳು ಇದೆಯಲ್ಲ ನೀನು.
ಕಾಫಿಯಲ್ಲಿ ತುಂಬ ವಿಧ ಇದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಒಂದು ನಾಲ್ಕೈದು ಟೈಪ್ ಕಾಫಿ ಬರುತ್ತೆ. ಸೊ ನಮ್ಮನೇಲಿ ಇದ್ದಿದ್ದು ಕಾವೇರಿ ಅಂತ ಹೇಳ್ಬಿಟ್ಟು ಅದ್ರ ಇದ್ದಿದ್ದು ಅರೇಬಿಕ್ ಅಂತಲೂ ಹೇಳ್ತಾರೆ ಅದನ್ನು. ಸೊ ಸೆಂಟು ಏನೇನೋ ಇರುತ್ತೆ, ಅಷ್ಟು ಐಡಿಯಾಸ್ ಇಲ್ಲ. ಸೊ ಇದು ಬಂದು ರೋಬಸ್ಟ ನಮ್ಮ ಅತ್ತೆ ಮನೇಲಿ ಇತ್ತು, ಅದೇ ಪಕ್ಕದ ಮನೆ ಇದೆಯಲ್ಲ ಅವ್ರ ಮನೇಲಿ ಅದನ್ನು ಒಣಗಾಕಿದ್ರು, ಅದನ್ನು ಕ್ಯಾಪ್ಚರ್ ಮಾಡಿದೆ. ವೆರೈಟೀಸ್ ಇರುತ್ತಲ್ವ, ಸೊ ಹಾಗಾಗಿ. ಅದಾದಮೇಲೆ ಪಪ್ಪಾಯ ಹಣ್ಣಿತ್ತು, ಮನೇಲೇ ಬಿಟ್ಟಿದ್ದು ಪಪ್ಪಾಯ ಹಣ್ಣು. ಎಲ್ಲ ಬ್ಯಾಂಗ್ಳೂರ್ ಕಡೆ ಏನು ಗೊತ್ತಾ, ಫುಲ್ಲು ರೆಡ್ ಥರ ಇರುತ್ತೆ, ಇಲ್ಲ ಇದ್ರೆ ಆರೆಂಜ್ ಥರ ಇರುತ್ತೆ. ಈ ಪಪ್ಪಾಯ ಬಂದು ಡಿಫ್ರೆಂಟ್ ಆಗಿದೆ, ಯೆಲ್ಲೋ ಕಲರ್ ಬರುತ್ತೆ ಒಳಗಡೆ ನೋಡಿ. ಎಲ್ಲೋ ಅಂದರೆ ಅರಿಶಿನ, ಫುಲ್ ಅರಿಶಿನ ಕಲರ್ ಬರುತ್ತೆ. ಅಂದರೆ ಹಳ್ಳಿ ಕಡೆ ಬಿಡೋದೆಲ್ಲ ಇದೇ ಥರ ಇರುತ್ತೆ ಅನಿಸುತ್ತೆ. ನಾವು ಚಿಕ್ಕದ್ರಿಂದ ಇದೇ ಥರ ನೋಡಿದ್ದು. ಬ್ಯಾಂಗ್ಳೂರಿಗೆ ಬಂದು ನಾವು ಆರೆಂಜ್ ಮತ್ತು ರೆಡ್ ಥರ ಬರುತ್ತಲ್ಲ ಅದನ್ನು ನಾವು ನೋಡಿದ್ದು. ಇವಾಗ ಎಲ್ಲ ತೊಗೊಂಬಂದು ಹಾಕ್ತಾರಲ್ವ, ಇವಾಗಲೂ ಇರುತ್ತೆ. ಬಟ್ ಈ ಹಣ್ಣು ಮಾತ್ರ ಅದೇ ಯೆಲ್ಲೋ ಕಲರ್ ಥರ ಹೆಂಗಿದೆ ನೋಡಿ ಡಿಫ್ರೆಂಟಾಗಿ. ಸೊ ಕಟ್ ಮಾಡಿದ್ದೆ, ಅಮ್ಮವರು ಕೂಡ ಬರ್ತಾರೆ, ಅವರು ಕೂಡ ತಿನ್ನೋಕ್ಕಾಗತ್ತೆ ಅಂಥೇಳಿ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಏನು ಮಾಡಲ್ಲ, ಇಲ್ಲಿದ್ದಾಗ ಇಷ್ಟಿಷ್ಟು ದೊಡ್ಡ ದೊಡ್ಡ ಪೀಸನ್ನೇ ಮಾಡೋದು. ಹಾಗೆ ಒಂದೊಂದು ಪ್ಲೇಟ್ ಅಂತ ಏನು ಇದು ಮಾಡೋಕ್ಕೋಗಲ್ಲ, ಹಂಗೆ ಕೈಲಿ ತಿನ್ಕೊಂಬಿಡ್ತಾರೆ. ನಾವು ಕೂಡ ಹಾಗೆ ತಿನ್ಕೊಂಬಿಡ್ತೀವಿ. ಆಚೆ ಕಟ್ ಮಾಡಿದಾಗಲೆಲ್ಲ ಹಾಗೆ ಮಾಡೋದು ನಾವು. ಸರಿ ಅಂತ ಹೇಳ್ಬಿಟ್ಟು ಈ ನನ್ನ ಮಗಳಿಗೆ ನೋಡಿ ಆಟ ಆಡೋಕೆ ಎಷ್ಟು ಐಟಮ್ಸ್ ಇದ್ರೂ ಇವಳಿಗೆ ಏನು ಬೇಕು ಆಟ ಆಡೋಕ್ಕೆ ಅಂತ ಹೇಳಿ ಪ್ಲಾಸ್ಟಿಕ್ಕು ಇಲ್ಲ ಈ ಥರ ಪಾತ್ರೆ ಅದೇ ಥರ ಬೇಕಾಗುತ್ತೆ. ಮತ್ತು ನಮಗೆ ಭಯನೂ ಆಗ್ತಿರುತ್ತೆ, ಅವಳೇ ಇಟ್ಕೊಂಬಿಡೋದು ಅದು. ನಿಮ್ಮ ಮನೇಲೂ ಹಿಂಗೆ ಮಾಡ್ತಾವ ಮಕ್ಕಳು, ಬೇಕಾಗಿದ್ದನ್ನು ತೊಗೊಳ್ದೆ ಬೇರೆ ಬೇರೆ ಆಟ ಆಡೋಕ್ಕೆ ಇದು ಮಾಡ್ತಾರೆ.
ಅಡೆ ಅಂದರೆ ಮಿಳ್ಳೆ ಬೇಕಂತ ಮಿಳ್ಳೆ. ಎಷ್ಟು ನೀರು ಬತ್ತೈತಾ? ನೀರು ಬತ್ತೈತೆ, ಏನು ಬತ್ತೈತಮ್ಮ? ಅಮ್ಮ ಅಮ್ಮ
ವಾಯ್ ವಾಯ್.
ಅಪ್ಪಾಜಿ ಆಡ್ಸ್ತಾ ಕೂತಿದ್ರು. ಸೊ ಕರೆಂಟ್ ಇದ್ದಾಗ ಕ್ಲಿಯರಾಗಿ ಬಂದ್ಬಿಡುತ್ತೆ, ಕರೆಂಟ್ ಇಲ್ಲ ಅಂದಾಗ ಏನಾಗುತ್ತೆ, ಸ್ವಲ್ಪ ಡಾರ್ಕ್ ಆ ಥರ ಆಗಿಬಿಡುತ್ತೆ. ಲೈಟ್ ಇದ್ರೂ ನಾನು ಅಂದರೆ ಡೇ ಟೈಮ್ ಇದ್ರೂ ಲೈಟ್ ಹಾಕೊಂಬಿಡ್ತೀನಿ ಒಳಗಡೆ. ಸೊ ಅದಾದಮೇಲೆ ಹುಣಸೆ ಹುಳಿ ಅಂತ ಮಾಡ್ತೀವಿ ನಾವು ನಮ್ಮ ಕಡೆ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು. ಇದಕ್ಕೆ ತುಂಬ ವೆಜಿಟೇಬಲ್ಸಲ್ಲಿ ಮಾಡ್ಬೋದು, ಏನಂದರೆ ಸೌತೆಕಾಯಲ್ಲಿ ಮಾಡ್ಬೋದು, ಮೂಲಂಗಿಯಲ್ಲಿ ಮಾಡ್ಬೋದು, ಆ್ಯಂಡ್ ಕುಂಬಳಕಾಯಿ ಅಂತ ಬರುತ್ತಲ್ಲ ಅದರಲ್ಲೂ ಮಾಡ್ಬೋದು. ಸೊ ಇನ್ನು ಇವತ್ತು ಸ್ಪ್ರಿಂಗ್ ಆನಿಯನ್ ಇತ್ತು, ಈರುಳ್ಳಿ ಸೋಗು ಅಂತೀವಿ ನಾವು, ಅದಿತ್ತು. ಅದಕ್ಕೆ ಏನೇನು ಬೇಕಾಗುತ್ತೆ ಅಂದರೆ ಈರುಳ್ಳಿ ಸೋಗು ಮತ್ತು ಈರುಳ್ಳಿ, ಇದೆ ಹುಣಸೆಹಣ್ಣನ್ನು ನಾನು ನೆನೆಸಿ ರಸ ತೆಗೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪ್ಯಾನ್ಗೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಹೆಸ್ರುಬೇಳೆ, ಅದು ಸ್ವಲ್ಪ ಚಕ್ಕೆ ಲವಂಗ ಸ್ವಲ್ಪ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆ ಸ್ವಲ್ಪ ಅಕ್ಕಿ, ಅಕ್ಕಿ ಏನಕ್ಕೆ ಅಂದರೆ ಸ್ವಲ್ಪ ಗಟ್ಟಿ ಬರಲಿ ಅಂತೇಳಿ. ಆಮೇಲೆ ಜೀರಿಗೆ ಮತ್ತು ಹುಚ್ಚೆಳ್ಳು ಅಂತ ಬರುತ್ತೆ, ಅದನ್ನು ಹಾಕ್ತಾರೆ. ಸೊ ಹುಚ್ಚೆಳ್ಳು ಇರಲಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಅದಾದಮೇಲೆ ಎಳ್ಳು, ಬಿಳಿ ಎಳ್ಳು ಬರುತ್ತಲ್ಲ ಅದನ್ನೇ ಹಾಕೋದು, ಕಪ್ಪೆಳ್ಳು ಹಾಕಬಾರ್ದು, ಬಿಳಿ ಎಳ್ಳು ಹಾಕಬೇಕು. ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನಮ್ಮಮ್ಮ ಬಿಸಿ ಇದ್ರೂ ನೋಡು ಹಂಗೆ ಇದು ಮಾಡ್ತಾರೆ, ಅದೇನು ಅಷ್ಟು ಬಿಸಿ ಇರಲ್ಲ ಅಲ್ವ. ನಮ್ಮ ಮನೆಯವ್ರು ಹೇಳ್ತಿರ್ತಾರೆ ಯಾಕೆ ಅಷ್ಟೊಂದು ಬಿಸಿ ಇರುತ್ತೆ ಮಾಡ್ತೀರಿ ಅಂತೇಳಿ. ಸೊ ಆ ಹುಣ್ಸೆಹಣ್ಣು ರಸನ ನಾನು ತೆಕ್ಕೊಂಡಿದ್ದೀನಲ್ವ, ಅದಕ್ಕೆ ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ನು, ನೀವು ಅದೇ ಹೇಳಿದ್ನಲ್ವ ಇದರಲ್ಲೆಲ್ಲ ಮಾಡ್ಕೋಬೋದು ಅಂತೇಳಿ, ಸೌತೆಕಾಯಿ ಮತ್ತು ಮೂಲಂಗಿಲೆಲ್ಲ. ಸೊ ಅದಾದಮೇಲೆ ಇದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಏನು ಮಾಡ್ತಾರೆ ಅಂದರೆ, ಇದು ನಾರ್ಮಲಾಗೂ ಮಾಡ್ಕೋತಾರೆ, ಮತ್ತು ಈ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ವ ಆ ಪೌಡ್ರನ್ನು ಕೂಡ ಮಿಕ್ಸ್ ಮಾಡಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಹಾಕಬೇಕಾಗತ್ತೆ, ಸ್ವಲ್ಪ ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿ ಹಾಕಬೇಕಾಗತ್ತೆ. ಅದಾದಮೇಲೆ ಸಾಲ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಇಟ್ಬಿಟ್ಟು ತಿನ್ನೋಕೆ ಚೆನ್ನಾಗಿರಲ್ಲ, ಒನ್ ಟೈಮಿಗೆ ಅವಾಗ ತಿನ್ನೋಕ್ಕೆ ಅಂದರೆ ಚೆನ್ನಾಗಿರುತ್ತೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಇನ್ನೊಂದು ಟೈಮ್ ಮಾಡ್ತಾರೆ ಆ್ಯಕ್ಚುಲಿ, ಯಾವಾಗ ಪರ್ಟಿಕ್ಯುಲರಾಗಿ ನಮ್ಮ ಅದೇ ಲಿಂಗಾಯತ್ಸ್ ಇದ್ದಾರಲ್ವ, ಅಂದರೆ ನಮ್ಮ ಕಡೆ ಬೇರೆಯವರು ಇದನ್ನೇ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಎಷ್ಟು ಬೇಕಷ್ಟು ನೀವು ತೆಳು ಬೇಕಂದರೆ ತೆಳುವು, ಇಲ್ಲ ಗಟ್ಟಿ ಬೇಕಂದರೆ ಗಟ್ಟಿ ಕೂಡ ಮಾಡ್ಕೋಬೋದು. ಅಂದರೆ ಒಬ್ರಿಬ್ಬರು ಇದ್ದೀರಾ ಸ್ವಲ್ಪ ಇದಿದೆ ಅಂದರೆ ಸ್ಪ್ರಿಂಗ್ ಆನಿಯನ್ ಜೊತೆ ಅಂತೂ ಸೂಪರಾಗಿತ್ತು, ನಾನು ತಿಂದೇ ಇರಲಿಲ್ಲ. ಬೇಕಂದರೆ ಆಮೇಲೆ ಸ್ವಲ್ಪ ಕೊತ್ತಂಬರಿ ಇರುತ್ತೆ, ಇಲ್ಲ ನೀವು ಬೇಕಂದರೆ ಅದಕ್ಕೆ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಬೋದು, ಅಂದರೆ ಕೋಕೋನಟ್ ಗ್ರೇಟ್ ಮಾಡಿಕೊಂಡು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಒಗ್ಗರಣೆ ಹಾಕಬೇಕಾಗುತ್ತೆ. ಅದನ್ನೇನು ಕಾಯಿಸೋ ಅವಶ್ಯಕತೆ ಇರಲ್ಲ. ಈ ತಂಬುಳಿ ಆ ಥರ ಎಲ್ಲ ಮಾಡ್ತೀವಲ್ಲ, ಆ ಥರ ಹಸಿದನ್ನೇ ಇದು ಮಾಡೋದು. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ ಊಟ ಮಾಡೋದಕ್ಕೆ. ಇದು ರೈಸ್ ಜೊತೆಯೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಯೂ ಚೆನ್ನಾಗಿರುತ್ತೆ.
ಅದು ಇವಾಗ ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಫ್ರೆಶ್ ಹುಣಸೆಹಣ್ಣು ಇತ್ತು. ಆ್ಯಕ್ಚುಲಿ ಅಜ್ಜಿ ಬರ್ತಾರಲ್ಲ ನಮ್ಮ ಮನೆಗೆ, ಅವ್ರ ಮಗಳ ಮನೇಲಿ ಫ್ರೆಶ್ ಹುಣಸೆಹಣ್ಣು ಈ ವರ್ಷ ತೆಗೆದಿದ್ದು ಇವಾಗ ಒಣಗಿಸಿ ಮಾಡಿ ತೊಗೊಂಬಂದಿದ್ದನ್ನು. ಸೊ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಮಾಡ್ತೀವಿ. ಬಟ್ ಹಳೆ ಹುಣಸೆಹಣ್ಣು ಅದನ್ನೇ ಟೇಸ್ಟ್ ಜಾಸ್ತಿ, ಬಟ್ ಹೊಸ್ದಿತ್ತಲ್ಲ ಅಂತ ಮಾಡಿದ್ವಿ. ಅನ್ನದ ಜೊತೆ ಅಂತೂ ಸೂಪರಾಗಿರುತ್ತೆ, ತಿಂತಾಯಿದ್ರೆ ಬಾಯಲ್ಲಿ ನೀರು ಬರ್ತಿರುತ್ತೆ. ಆ್ಯಕ್ಚುಲಿ ಹೇಳ್ತಿದ್ರೇ ಈ ಥರ ಬರ್ತಿದೆ, ಏಕೆಂದರೆ ಹುಳಿ ಅಲ್ವಾ, ಹುಳಿ ಉಪ್ಪು ಖಾರ ಎಲ್ಲ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮದ್ರಲ್ಲಿ ಯಾವಾಗ ಮಾಡ್ತಾರೆ ಅಂತ ಹೇಳಿದ್ನಲ್ವ, ಈ ಸತ್ತೋಗಿರ್ತಾರಲ್ವ ಯಾರಾದರೂ, ಸಾವಾಗಿರುತ್ತಲ್ಲ,
ಅವ್ರ ಮನೇಲಿ ಈ ಥರ ವೆಜಿಟೇಬಲ್ಸ್ ಹಾಕಲ್ಲ, ಅವಾಗ ಬರೀ ಹುಣಸೆ ಹುಳಿ ಅಂತ ಮಾಡ್ತಾರೆ. ಒಂದು ಮಾಡ್ತಾರೆ ವಿತೌಟ್ ತರಕಾರಿ ಹುಣಸೆ ಹುಳಿ ಅಂತೇಳಿ. ಸಾವಿನ ಮನೇಲಿ ಪ್ರತಿಯೊಬ್ಬರು ತಿನ್ನಲೇಬೇಕು, ಒಂದೊಂದು ಸ್ಪೂನ್ ಹಾಕ್ಕೊಂಡು ಅದನ್ನು ತಿಂದು ಸಾಯಂಕಾಲ ಸರಿ ಅದೆಲ್ಲ ಮುಗಿಸಿ ಬರ್ತೀವಲ್ಲ, ಅವತ್ತಿನ ದಿನ ತಿನ್ನಲೇಬೇಕು ಅಂತೇಳಿ ಅವತ್ತಿನ ದಿನ ಪರ್ಟಿಕ್ಯುಲರಾಗಿ ಒಂದು ಸ್ಪೂನ್ ಆದರೂ ತಿನ್ನಲೇಬೇಕು ಫಸ್ಟ್ ಊಟ ಮಾಡೋಕ್ಕೆ ಮುಂಚೆ ಅಂತ ಮಾಡೇ ಮಾಡ್ತಾರೆ. ಇವತ್ತು ನಮ್ಮಮ್ಮ ರೆಡಿ ಮಾಡ್ತಿದ್ದಾರೆ, ನಾನು ಊಟ ಮಾಡ್ತಿರೋದ್ರಿಂದ. ಸೊ ಅವಳೇನಾಗುತ್ತೆ ಗೊತ್ತಾ, ಇಬ್ಬರು ಊಟಕ್ಕೆ ಕೂತ್ಕೊಂಡ್ರೆ ಊಟ ಮಾಡೋಕ್ಕೆ ಬಿಡಲ್ಲ, ಅಳ್ತಾನೇ ಇರ್ತಾಳೆ. ಸೊ ಹಾಗಾಗಿ ಒಬ್ಬರು ಈ ಥರ ಅವಳನ್ನ ನೋಡಿಕೊಂಡು ಇದು ಮಾಡ್ತೀವಿ. ನೋಡಿ ಇವಾಗಲೂ ಆಲ್ರೆಡಿ ಮಲಗಿದ್ದಾಳೆ ಈಗ, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಆದ್ರೂ ಅಳೋದೆ. ಅಳೋದು ಅಂದರೆ ಮಲಗಿರ್ತಾಳೆ, ಮಲ್ಗಿ ಕಣ್ಣು ಮುಚ್ಕೊಂಡೇ ಅಳ್ತಿರ್ತಾಳೆ. ಬರ್ತಡೆ ನಾಳೆ ಕುಶಣ್ಣನ ಬರ್ತಡೆ ನಾಳೆ, ಅದಕ್ಕೆ ವಿಶ್ ಮಾಡಬೇಕಂತ. ಸೊ ನೋಡಿ, ಡೇ ಟೈಮು ಕರೆಂಟ್ ಆಗ್ತಿರೋದ್ರಿಂದ ಮುಂದೆ ನಮ್ಮ ಸೀಟ್ ಮನೆ ಆಗಿರೋದು, ಸೀಟ್ ಹಾಕಿರೋದ್ರಿಂದ ಕತ್ಲೆ ಥರ ಆಗಿಬಿಡುತ್ತೆ. ಲೈಟ್ ಹಾಕ್ಕೊಂಡೇ ಮಾಡಬೇಕಿಲ್ಲ ಅಂದರೆ ಈ ಥರ ಡಾರ್ಕ್ ಆಗಿಬಿಡುತ್ತೆ. ನಮ್ಮಪ್ಪ ಇದ್ದರೆ ಒಂದು ಏನು ಗೊತ್ತಾ, ಬೆಂಗಳೂರಾಗಲಿ ಊರಲ್ಲಾಗಲಿ ಬಟ್ಟೆಲ್ಲ ಒಣಗಾಕೊಡ್ತಾರೆ, ಮತ್ತು ಫೋಲ್ಡ್ ಮಾಡಿಕೊಡ್ತಾರೆ. ಈ ಅಂಗಡಿಗೆ ಹೋಗಿ ತೊಗೊಂಬರ್ಬೇಕು ಅಂದರೆ ಆ ಥರದ್ದೆಲ್ಲ ತೊಗೊಂಬರ್ತಾರೆ. ಇವರೇ ಬಟ್ಟೆ ಮಡ್ಚೋದು ಆ್ಯಕ್ಚುಲಿ, ಪಾಪ ಬಟ್ಟೆ ಒಣಗಾಕೋದು ಇವರೇ, ಪಾಪ ಬಟ್ಟೆ ತೊಗೊಂಬರೋದು ಇವರೇ. ತುಂಬ ಅಂದರೆ ಹೆಲ್ಪ್ ಮಾಡ್ತಾರೆ. ಸೊ ಅದಾದಮೇಲೆ ಸ್ವಲ್ಪ ಸಂಜೆ ಆಗೋಯ್ತು. ಚುರ್ಮುರಿ ಬೇಕಾ ಬಂಗಾರಿ ನಿಂಗೆ? ನಿಂಗೆ ಚುರ್ಮುರಿ ಬೇಕಾ ಚಿನ್ನಮ್ಮ? ಚುರ್ಮುರಿ ಬೇಕನೇ? ಚುರ್ಮುರಿ ಬೇಕಾ? ಚೂರು ಹಿಂದಕ್ಕಿಡು, ಹಾಗೆ ತಕ್ಕೊಳಕ್ಕೊಳು ಈಸಿ ಅತ್ತೆ. ಅವಳ ಈ ಪ್ಲಾಸ್ಟಿಕ್ ಕೊಡು, ಈ ಪಾತ್ರೆ ಕೊಡು, ಬೇಡ್ದಿರೋ ಕೊಡು, ಆಟಾಡ್ತಾ ಕುತ್ಕೋತಾಳೆ ಹಿಡ್ಕೊಂಡು, ಗೊಂಬೆ ಹಿಡ್ಕೊಳಕ್ಕಾಗಲ್ಲ.
ತಗ ಇಲ್ಲಿ. ಹ್ಞೂ ಮೇಡಮ್, ಟೊಪ್ಪಿ ಹಾಕಿ ಮುಂದಕ್ಕೆ ಬತ್ತೆ. ಹ್ಞೂ ತಗ, ನಿಂತಗ ನಿಂತಗ, ಬಾ ಮುಂದಕ್ಕೆ. ಮಾಣ ಕಡಿಕೆ ಮಕ್ಕ.
ಇದ್ಯಾಕೆ ಯಾಕೆ ಇದು ಬೇಡವಾ?
ಕ್ವಾಣಿ ಎಲ್ಲ ಐತೆ.
ಇದು ಬೇಡ. ಇದ್ಯಾ ಸೀರೆ?
ಅದು ದೇವಸ್ಥಾನದ ಸುಮಾರು ಒಳಗಡೆ ಕಜ್ಜಿ ಆದಂಗೆ ಐತಿ. ಕೃಷ್ಣನ ದೇವಸ್ಥಾನದಲ್ಲಿ ಯಾರಿಗೆ ಕೊಡ್ಬೇಡ ಅಂತ ಕೊಟ್ಲು ಅಂಕಿ ಉಟ್ಕ, ಯಾರಿಗೆ ಕೊಡ್ಬೇಡ ಅಂತ
ಹ್ಞೂ, ಯಾರು? ಅಂಕಿ. ಹ್ಞೂ, ಇದೋ ಕೊಡು, ಇದು ಹಳೇದಾದಂಗೆ ಐತಿ.
ಕೊಡಕ್ಕಿಲ್ಲ ಸೀರೆ ಕೌದಿ ಹೊಲಿಯಕ್ಕೆ ಕೊಡಕ್ಕೆ.
ಕೋದಿನೇ ಕೊಡು. ಇದು ಮೊನ್ನೆ ಒಂದು ಸೀರೆ ಹೇಳ್ದೆ ಗೊತ್ತಾ, ನೆನ್ನೆ ಹುಟ್ಟಿದ್ದಲ್ಲ ಅದೇನ. ಈ ಇಲ್ಲಿರೋ ತೆಗ್ದು ಒಗ್ಯಾಕ ಉಟ್ಕೊಳಕ್ಕೆ ಇಟ್ಕ, ಆ ಹಳೇವ ತೆಗ್ದು ಹೊಲಿಯಕ್ಕೆ ಕೊಡು, ಮೇಲಕ್ಕೊಂದ ಚೆನ್ನಾಗಿರೋದು ಕೊಡು ಅಷ್ಟೇ.
ಅದನ್ನೇ ನಾನು ಹೇಳಿ ಅಲ್ಲ, ಇಲ್ಲಿರೋ ಯಾವ ದಿನ ಉಟ್ಕೊಳಕ್ಕದ ನೋಡಿ. ಇದೊಂದು ಮ್ಯಾಕ್ ಹಾಕಕ್ ಕೊಡ್ಲ?
ಬೇಡ, ಚೆನ್ನಾಗಿಲ್ವಾ ಸೀರೆ?
ಚೆನ್ನಾಗಿ
ಉಟ್ಕೊಂಡು ಚೆನ್ನಾಗೈತೆ, ಬ್ಲೌಸು ಚೆನ್ನಾಗಿ ಹೊಲ್ಸಿಯಾ? ಬೇಡ ಅಂದ್ರೆ ಕೊಡಪ್ಪ, ಅದು ನಿನ್ನಿಷ್ಟ.
ಇಲ್ಲ, ಇವೆಲ್ಲ ಇಡವು.
ಇದ್ಯಾವ್ದು ಸುಮ್ಮ ಅಷ್ಟು ದೊಡ್ಡ ಹೊಲ್ಸಿಯಾ?
ಇಲ್ಲ, ಇಷ್ಟು ದೊಡ್ಡದೇ ಬರೋದು.
ಹಿಂದ್ಗಡೆ ಅಷ್ಟುದ್ದ ಇಲ್ಲ ಅಲ್ಲ, ಹಿಂದ್ಗಡೆ ಪೂರ್ತಿ ಓಪನ್ ಮಾಡಮ್ಮ. ನನ್ನೊಂದು ಬ್ಲೌಸ್ ರೆಡಿಮೇಡ್ ಬ್ಲೌಸ್ ಇತ್ತಲ್ಲ ಹಂಗೀತೆ.
ಅದೇ ಅಳತೆ ಕೊಟ್ಟು ಹೊಲ್ಸಿದ್ದು.
ಆ ಪಿಂಕುದು.
ಇಟ್ಟು ನೋಡಿ, ಅದೇ ಅಳತೆ ಕೊಟ್ಟು.
ಹ್ಞೂ, ಅದು ಹಿಂಗೆ ತಾನೇ ಈ ಕಡೆ ಸೈಡ್ ಜಿಪ್ ಇತ್ತಲ್ಲ, ಅದು ಹೆಂಗೆ ಹೊಲ್ಸ್ದೆ?
ಅಂದರೆ ಅಳತೆ ಅದು ಡಿಸೈನ್ ಹಿಂಗೆ.
ಹಾಂ,
ಇದು ಆಕಾಶ ಕೊಟ್ರಲ್ಲ, ಅಕ್ಷಯ್ ಮದುವೆಲಿ ಕೊಟ್ಟಿದ್ರಲ್ಲ,
ಇಲ್ಲ ಸೀರೆ ಹೆಂಗೈತೆ ನೋಡೋಣ, ನಾನು ನೋಡೇ ಇಲ್ಲ.
ಹುಟ್ಟಿದ್ನಲ್ಲವ.
ಹ್ಞೂ, ಚೆನ್ನಾಗೈತೆ. ಹ್ಞೂ, ಹುಟ್ಟಿದ್ದಲ್ಲ ನೋಡಿ. ಇದ ಕೊಡು ಮ್ಯಾಕ್ ಹಾಕೋಕ್ಕೆ.
ಯಾವುದು ಇದಾ?
ಇದು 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 ಇದು.
ಇದಾ?
ಹ್ಞೂ, ಮ್ಯಾಕ್ ಹಾಕಕ್ಕೆ ಅದತ್ತೆ.
ಇದೊಂದು
ಹ್ಞೂ, ಇದು ಮ್ಯಾಕ್ ಹಾಕಕ್ಕ.
ಮ್ಯಾಕ ಕೆಳಿಕ
ಆಚೆಲಿ ಇಟ್ಟಿರೋ ಯಾವ
ಅವು ಕೊಡೋದೇ ಇಲ್ಲ, ಬರೀ ಸೀರೆನೇ ಕೊಟ್ಟು ಹೊಲಿಸ್ತೀನಿ.
ಬಟ್ಟೆಗಳು ಬೇಡವಾ? ಅವು ಕಟ್ ಮಾಡಿಕೊಟ್ರೆ ಇದು ಮಾಡ್ತಾರಂತೆ, ಕಟ್ ಮಾಡಲ್ಲ ಯಾವಾಗ ಕೊಡ್ತಾರೆ. ಇಲ್ಲಿಗೆ ಎಲ್ಲ ತುಂಬ್ಕೊಂಬಂದು ಕಟ್ ಮಾಡ್ದವು ಪಡ್ದವೆಲ್ಲ ತೆಗ್ದೆಸ್ತ್ರತ್ತೆ. ಇದೊಂದು ಅತ್ತ, ಇದು ಮಲನ್ ಮಾಮ ಮನೇಲಿ ಕೊಟ್ಟಿದ್ದಲ್ವ, ಇದು ಚೆನ್ನಾಗೈತೆ ಮಾತ್ರ ಸೀರೆ, ಕಲರ್ ಚೆನ್ನಾಗೈತೆ.
ಸೊ ಈವ್ನಿಂಗ್ ಆಗಿತ್ತು, ಸ್ವಲ್ಪ valentine's day ಇದು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಧ್ಯಾಹ್ನನೂ ಕ್ಯಾಪ್ಚರ್ ಮಾಡಿದ್ದೆ. ಆ್ಯಂಡ್ ರೋಸ್ ಪೆಟಲ್ಸ್ನ ಕಿತ್ಕೊಂಬರೋಣ ಅಂತ ಹೋಗ್ತಿದ್ದೀನಿ. ಆ್ಯಂಡ್ ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೊಂಡು ಅಷ್ಟರೊಳಗೆ ಸ್ವಲ್ಪ ಶೂಟ್ಗಳನ್ನ ಮಾಡ್ಕೊಂಡಿದ್ದೆ. ಇದು ಕತ್ತಲೆ ಆಗಿತ್ತು ಅವಾಗ ಮಾಡ್ಕೊಂಡಿದ್ದೆ. ಸೊ ಒಳಗಡೆನೆ ಮಾಡಿದ್ದೆ, ಅದಕ್ಕೆ ಶ್ಯಾಡೋಸ್ ಎಲ್ಲ ಕಾಣಿಸ್ತಿದೆ. ಸೊ ಮುಂಚೆ ಆಮೇಲೆ ಮಧ್ಯಾಹ್ನ ಮತ್ತು ಇದೆಲ್ಲ ಚಾಕ್ಲೇಟ್ ಟೇಸ್ಟ್ ಆ ಥರದ್ದೆಲ್ಲ ಏನೇನೋ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ನೋಡೋಣ ಬನ್ನಿ ಏನು ಮಾಡ್ತೀನಿ ಅಂತ.
ಹ್ಯಾಪಿ ರೋಸ್ ಡೇ ಬಂಗಾರಿ, happy rose day Sisir. I happy rose day, happy rose day. ಪಪ್ಪಿದೆ, ಪಪ್ಪಿ ಕೊಡು, ಪಪ್ಪಿ. ಪಪ್ಪಿ ಕೊಡ್ತಪ್ಪ ಮಗ. ಇಲ್ಲಿ ಇಲ್ಲಿ ರೋಸ್ ರೋಸ್ ಡೇ. ಸಾಕು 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 ಸಾಕು. ಇಲ್ಲಿ ನೋಡಿ ಇಲ್ಲಿ. ಚಿಕ್ಕಳ್ಳಿ ಹ್ಯಾಪಿ ರೋಸ್ ಡೇ. ಚಿಮ್ಮ ಇನ್ನು ಅಮ್ಮ ಕೊಡು ನನಗೆ, ನಂಗೆ ಅಮ್ಮ ಕೊಡು ಇಲ್ಲಿ. ಕೊಡೋ ಕಾಲಕ್ಕೆಲ್ಲ ಹೋಗ್ತಾಳು. Happy kiss day, happy kiss day ಬಂಗಾರಿ, happy kiss day, happy kiss day, happy kiss day, happy kiss day, happy kiss day. Last one ಆಯಿತಾ? Happy happy chocolate day, happy chocolate day. ಇನ್ನೊಂದು ಉಮ್ಮ ಕೊಡು, ಉಮ್ಮ ಕೊಡು ಫಸ್ಟು, ಫಸ್ಟ್ ನಂಗೆ ಉಮ್ಮ ಕೊಡು. ಇಲ್ಲಿ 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 ಉಮ್ಮ, ಉಮ್ಮ ಇಲ್ಲಿ. ಪಪ್ಪಿ ಕೊಡು. ಕೊಡಲ್ಲ ಪಪ್ಪಿ, ಪಪ್ಪಿ ಕೊಡಲ್ಲ, ನಾನು ಕೊಡ್ತೀನಿ, ನೀನು ಕೊಡು. ಹಾಗೆ very good. Happy chocolate day. ಇಟ್ಕೋ ಇಟ್ಕೋ. Happy chocolate day. ನಿನ್ನ ಹೆಸ್ರು ಹೇಳ್ಕೊಂಡು ನಾವೇ ತಿನ್ನೋದು. ಕೂದಲು ಬಿಡು.
ಹ್ಞೂ, ಹ್ಯಾಪಿ ಚಾಕ್ಲೇಟ್ ಡೇ. ನಿಂದೆ ಹೋಗ್ಲೆಲ್ಲ ಹಾಕೊಂಡು ಹೋಗಿ ಇದು ತಗೋ. ಹಾಂ, ಒಂದು ಬೀಳಿಸ್ತಾ. ಹ್ಯಾಪಿ ಚಾಕಿ ಡೇ. ಈಗಲೇ ಬೇಕಾ? ತಿನ್ಬೇಕಾ ನೀನು? ಈಗ ತಿನ್ಬೇಕಾ ಕಂದ? ಚಾಕಿ ಬೇಕಾ ನಿಂಗೆ ತಿನ್ನೋಕ್ಕೆ? ಬೇಕು? ಹ್ಞೂ ಅಂತ. ಈಗ ಬೇಕು ಹೋಗ್ಲೇ ಅಲ್ಲ. Happy teddy day, happy teddy day. ಇಂದ ಹಾಂ ಇಟ್ಕೊ. ಮಡಿ ಅದೆಲ್ಲ ಇಟ್ಕೋಬೇಕಿತ್ತು, ನಿನ್ನ ಫ್ರೆಂಡ್ ಅಲ್ವಾ, ನಿನ್ನ ಜೊತೆಲೇ ಯಾವಾಗಲೂ ಇರುತ್ತಲ್ವ ಗಾಡಿ ಕ್ಯಾರಿ ಕಟ್ಟಲ್ಲಿ. ಅದನ್ನು ತಿನ್ನಬೇಕು, ಎಲ್ಲದೂ ತಿನ್ನಬೇಕು. Happy teddy day, happy teddy day, teddy teddy, happy teddy day, happy teddy day, happy teddy day. ಯಾಕಂದ ಅದಕ್ಕೊಂದು ಮುತ್ತು ಕೊಡು, ಮುತ್ತು. ಅಮ್ಮ ಹ್ಞೂ ಕಿಸ್ ಕೊಡು ಅದಕ್ಕೊಂದು. ಹಾಂ ಹಾಂ, ಕಿಸ್ ಕೊಡಂದ್ರೆ ಅದನ್ನು ತಿನ್ನೋದೆ. ಹ್ಯಾಪಿ ಟೆಡಿ ಡೇ ಬಂಗಾರಿ. Chinnu, happy hug day, happy hug day. ನೀನು ಹಗ್ ಮಾಡು ಚಿನ್ನಿ ನನಗೆ, ಹಿಂಗೆ ಹಿಂಗೆ ಹಗ್ ಮಾಡು, ಹಿಂಗೆ. ಹಾಂ, ಗುಡ್ ಗರ್ಲ್. ಹಾಂ, ಹಿಂಗೆ ಯಾವಾಗಲೂ ಕಿಸ್ ಕೊಡೋದೇನಾ? Happy hug day my love, my ಬೊಬ್ಬೆ, my Chinnu. Happy hug day, happy hug day, hug day, hug. Happy hug day my love. ಚಿನ್ನಲ್ಲಿ happy promise day Bangari, happy promise day, happy promise day, happy promise day. ಏನು ಪ್ರಾಮಿಸ್ ಮಾಡಲಿ ನಿನಗೆ? ಹೊಡೆಯಲ್ಲ ಅಂತ ಮಾಡಲ್ಲ, ಬೈಯಲ್ಲ ಅಂತ ಮಾಡಲ್ಲ, ಯಾವುದೂ ಮಾಡಲ್ಲ. ಏನಂತ ಮಾಡಬೇಕು ಪ್ರಾಮಿಸು? ನೀನು ಮಾಡು ನನಗೆ. ಜಾಸ್ತಿ ಆಟ ಕೊಡಲ್ಲ ಮಮ್ಮಿ, ಆಟ ಮಾಡಲ್ಲ ನಾನು ಅಂತ ಮಾಡು, ಮಾಡು. ಪ್ರಾಮಿಸ್ ಮಾಡು, ಪ್ರಾಮಿಸ್, ಪ್ರಾಮಿಸ್. ಬೇಡಪ್ಪ ನೀನು ಅಳೋದು ಅದೆಲ್ಲ ಪ್ರಾಮಿಸ್ ಮಾಡಬಾರ್ದು. Happy promise day, happy promise day.
ಪ್ರತಿ ವರ್ಷ ನಮ್ಮ ಮನೆಯವ್ರ ಜೊತೆ ನಾನು ಸೆಲೆಬ್ರೇಟ್ ಮಾಡ್ತಿದ್ದೆ. ಈ ಸರಿ ಇವಳ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಅಂದರೆ ಸೆಲೆಬ್ರೇಟ್ ಏನು ಮಾಡಲಿಲ್ಲ, ಸುಮ್ಮನೆ ಮೆಣಸೆಲ್ಲ ತೊಗೊಂಬಂದಿದ್ವಲ್ವ. ಸೊ ಇದನ್ನು ಆ್ಯಕ್ಚುಲಿ ನಾನು 14 ಫೆಬ್ರವರಿ ಆಗಿದ್ದರಿಂದ ನಿಮಗೆ ಬೇಗ ಪೋಸ್ಟ್ ಮಾಡ್ತಿದ್ದೀನಿ. ಬಟ್ ಇದ್ರ ಹಿಂದಿನ ವೀಡಿಯೋಗಳೆಲ್ಲ ಮುಂದೆ ಬರ್ತಾ ಹೋಗುತ್ತೆ. ಸೊ ಮೆಣಸೆಲ್ಲ ಕಿತ್ತಿದ್ವಲ್ವ, ರೋಸ್ಗಳು ಇತ್ತು, ಅದ್ರ ಪೆಟಲ್ಸ್ ಎಲ್ಲ ಕಿತ್ಬಿಟ್ಟು ನ್ಯಾಚುರಲ್ಲಾಗಿ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಸೊ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅವಳು ಸುಮ್ಮನೆ ಇರ್ತಿರ್ಲಿಲ್ಲ, <laughs> because ನೆಲದಲ್ಲಿ ನಾನು ನೆಲದಲ್ಲಿ ಮಾಡಿಬಿಟ್ಟಿದ್ದೆ. ಕೆಳಗಡೆ ಕವರೆಲ್ಲ ಮಾಡಿ ಮಾಡೋಕೆ ಆಚೆ ಮಾಡೋದು ಬೇಡಕ್ಕ ಅಂತ ಹೇಳಿ ಈವ್ನಿಂಗ್ ಟೈಮ್ ಮಾಡಿದ್ವಿ ಇದನ್ನು.
ಸೊ ಬೆಳಕು ಕೂಡ ಇರಲಿಲ್ಲ, ಲೈಟ್ಸ್ ಆನ್ ಮಾಡ್ಕೊಂಡಿದ್ದೆ, LED light ಇತ್ತಲ್ಲ ಅದನ್ನು. ಅದ್ರ ಕೆಳಗಡೆ ಮಲಗಿಸ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ಥರ ಟವಲೆಲ್ಲ ಹಾಕಿದ್ದೆ, ಥಂಡಿ ಅಲ್ವಾ ಈಗನೆಲ್ಲ ಅಂಥೇಳಿ. ಸೊ ಅವಳಿಗೆ ಆಟ ಆಡೋಕ್ಕೆ ಚಿಲ್ಕೆ ತೊಗೊಂಬಂದು ಕೊಟ್ಟು ಎಲ್ಲ ಮಾಡಿ ಎಲ್ಲ ಮಾಡಿದ್ರು ಅವಳು ಅಳೋಳು ಒಂದೊಂದು ಸರಿ. ರೀ ಓಕೆ, ಅವಳಿಗೂ ನಿದ್ದೆ ಮೂಡಿತ್ತು, ಬಟ್ ಕೋಪ್ರೇಟ್ ಮಾಡಿದ್ಲು ಫೋಟೋಗೆ ಮತ್ತು ಇದಕ್ಕೆಲ್ಲ. ಖುಷಿ ಆಗುತ್ತೆ ಈ ಥರ ಎಲ್ಲ ಏನೇನಾದರೂ ಮಾಡಬೇಕಂತ. ಬಟ್ ನಾನು ಏನು ಪ್ರೊಫೆಷ್ನಲ್ ಆಗಿ ಏನು ಮಾಡಬೇಕಂದ್ರೆ ಇದು ಒಂದು ನಮಗೆ ಮೆಮೊರೇಬಲ್ ಆಗಿ ಮೆಮೊರೀಸ್ ಆಗಿರುತ್ತೆ. ಯಾವಾಗಾದರೂ ಫೋಟೋಸ್ ಆಗಲಿ ಅಥವಾ ವೀಡಿಯೋಸ್ ಆಗಲಿ ನೋಡಿದಾಗ ಖುಷಿ ಆಗುತ್ತೆ. ತುಂಬ ದೊಡ್ಡ ದೊಡ್ಡದೆಲ್ಲ ಮಾಡೋಕ್ಕೆ ನನ್ನ ಕೈಯಲ್ಲಿ ಒಬ್ಬಳ ಕೈಯಲ್ಲೇ ಆಗ್ತಿಲ್ಲ. ಈಗ ಸ್ವಲ್ಪ ನನ್ನ ಮಗ ಅಥವಾ ನಾವು ಬೆಂಗ್ಳೂರಿಗೆ ಹೋದ್ಮೇಲೆ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗುಲಿ ಇವಳು ಹುಟ್ಟಿ 2 ದಿನಕ್ಕೆ ಫೋಟೋಶೂಟ್ ಮಾಡಿರೋದು ಕೂಡ ಇದೆ, ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಅದು ಸ್ವಲ್ಪ ಲೈಟಿಂಗ್ ಇದಿದೆ, ಅದಕ್ಕೆ ಏನು ಮಾಡಲಿ, ಪೋಸ್ಟ್ ಮಾಡಲಿ, ಏನು ಮಾಡಲಿ ಅಂತ ಗೊತ್ತಾಗ್ತಾಯಿಲ್ಲ. ನೋಡೋಣ, ಆದರೆ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ನಾನು ಅದಕ್ಕೆ ಈ ಥರ ಏನೋ ಡಿಫ್ರೆಂಟಾಗಿ ಮಾಡಬೇಕಂತ ಅನ್ನಿಸ್ತು, ಮಾಡಿದೆ. ಸೊ ತುಂಬ ಖುಷಿಯಾಗುತ್ತೆ. ಈಗ ವ್ಯಾಲೆಂಟೈನ್ಸ್ ಡೇಲಿ ವೈಟು ಇನ್ನೂ ಪ್ಯೂರ್ ಇದ್ದಾರೆ ಅಂತೇಳಿ, ಗ್ರೀನ್ ಬಂದು ಯಾರೂ ಸಿಕ್ಕಿಲ್ಲ ಅಂಥೇಳಿ, ರೆಡ್ ಬಂದು ಕಮಿಟ್ಮೆಂಟ್ ಆಗಿದ್ದಾರೆ ಅನ್ನೋದನ್ನು ಸೂಚಿಸುತ್ತೆ ಅಂತ ಗೊತ್ತಿರೋದನ್ನು ಹೇಳಿದ್ದೀನಿ. ಹಿಂಗಿದ್ರು ಅವಳಿಗೆ 5 ಮಂತ್ ರನ್ನಿಂಗ್ ಆಗ್ತಿದೆಯಲ್ವ, ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ 5 ಅಂತಲೂ ಕೂಡ ಇದು ಮಾಡಿದೆ. ಸೊ 4 ಮಂತ್ದೆಲ್ಲ ನಿಮಗೆ ಮುಂದಿನ ದಿನಗಳಲ್ಲಿ ಆ ವಿಡಿಯೋನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. Because ಇನ್ನೂ ತುಂಬ ವೀಡಿಯೋಗಳೆಲ್ಲ ಎಡಿಟ್ ಮಾಡೋದಾಗಲಿ ಪೋಸ್ಟ್ ಮಾಡೋದಾಗಲಿ ಮಾಡ್ತಾಯಿದ್ದೀನಿ. ಸೊ ವೆಯ್ಟ್ ಮಾಡ್ತಾಯಿರಿ ಆ್ಯಂಡ್ ಮೆಸೇಜಸ್ ಮಾಡಿ ಯಾವ ಥರದ್ದಾದರೂ ಬೇರೆ ವೀಡಿಯೋಸ್ ಬೇಕಂದರೆ. ಊರಲ್ಲಿದ್ದೀನಲ್ವ, ಸೊ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಿದೆ ಅಲ್ವಾ, ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಅವಳಿಗೆ ಈ ಥರ ಎಲ್ಲ ರೆಡಿ ಮಾಡಿ ಈ ಥರ ಏನಾದರೂ ಮಲಗಿಸಿ ನನ್ನ ಫೋಟೋ ಎಲ್ಲ ತೆಗಿತಿದ್ದೀನಿ ಅಂದರೆ ಖುಷಿಯಾಗಿರುತ್ತೆ, ಏನೋ ಮಾಡ್ತಿದ್ದಾಳೆ ನಮ್ಮಮ್ಮ ಅಂಥೇಳಿ. So love you all, bye, take care.